ದರ್ಶನ್ಗೆ ರಾಜಾತಿಥ್ಯ, ಸ್ವಾಮಿ ಕುಟುಂಬ ಬೇಸರ. ಜೈಲು ಜೈಲಾಗೆ ಇರಬೇಕು, ರೆಸಾರ್ಟ್ ಆಗ್ಬಾರ್ದು. ಸ್ವಾಮಿ ತಂದೆ ಕಾಶಿನಾಥ್ ಶಿವನಗೌಡರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನನ್ನ ಮಗ ಸಾವನ್ನಪ್ಪಿದ್ದಾನೆ, ಆದ್ರೆ ನ್ಯಾಯ ಸಿಗ್ಬೇಕು ಅನ್ನುವಂತಹ ಪ ಸಂದರ್ಭದಲ್ಲಿ ಇಲ್ಲಿ ಆತ ತಪ್ಪು ಮಾಡಿದ್ದಾನೆ, ಅಟ್ಲೀಸ್ಟ್ ಪಶ್ಚಾತ್ತಾಪ ಅಲ್ಲಿ ಒಳಗಡೆ ಪಡ್ತಾ ಇದ್ದಾನೆ ಅಂತ ಅಂದ್ಕೊಂಡ್ರೆ ಅವೆಲ್ಲವೂ ಸುಳ್ಳು. ಆದ್ರೆ ಇದೀಗ ಆತನಿಗೆ ರಾಜಾತಿಥ್ಯ ಸಿಗ್ತಾ ಇದೆ. ಅಲ್ಲಿ ಜೈಲು ಜೈಲಾಗಿ ಕಾಣಿಸ್ತಾ ಇಲ್ಲ, ರೆಸಾರ್ಟ್ ತರ ಕಾಣಿಸ್ತಾ ಇದೆ, ಅಲ್ಲಿ ಎಲ್ಲಾ ರೀತಿಯ ಫೆಸಿಲಿಟಿಗಳು ಇದೆ ಅಂತ ಹೇಳಿ ಸ್ವಾಮಿ ತಂದೆ ಕಾಶಿನಾಥ್ ಶಿವನಗೌಡರ್ ಈಗಾಗಲೇ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ರಾಜಾತಿಥ್ಯ ಕಂಡು ಶಾಕ್ ಆಯ್ತು, ತನಿಖೆ ಆಗ್ಲಿ, ಸಮಗ್ರವಾಗಿ ತನಿಖೆ ಆಗ್ಬೇಕು, ಇವೆಲ್ಲವೂ ನಿಲ್ಬೇಕು ಅಂತ ಹೇಳಿ ರೇಣುಕಾಸ್ವಾಮಿ ತಂದೆ ಕಾಶಿನಾಥ್ ಶಿವನಗೌಡರ್ ಆಗ್ರಹವನ್ನ ಮಾಡಿದ್ದಾರೆ.
ಅವರು ಜೈಲಿನಲ್ಲೇ ಇದ್ದಾರೆ ಇಲ್ಲ ಅನ್ನೋ ಭಾವನೆ ಬರ್ತಾ ಇದೆ. ಜೈಲು ಜೈಲಾಗಿರ್ಬೇಕನ್ನ ಅದು ಮತ್ತೊಂದು ಆಗಬಾರ್ದು. ಜೈಲಿನಲ್ಲಿ ಯಾವ ರೀತಿ ಎಲ್ಲ ಸಾಮಾನ್ಯ ಕೈದಿಗಳಿಗೆ ಕೊಡ್ತಾರೆ ಆ ರೀತಿ ಇರಬೇಕು ವಿನ, ಇದು ನನಗೂ ಫೋಟೋ ಅಂದರೆ ನಮ್ಮ ಸ್ನೇಹಿತರು ತೋರಿಸಿದ್ರು, ಅದು ಭಾಳ ಆಶ್ಚರ್ಯ ಅನ್ನಿಸ್ತದೆ. ನಾಲ್ಕು ಜನ ಕುರ್ಚಿ ಮೇಲೆ ಕೂತ್ಕೊಂಡು ಸಿಗರೇಟು ಚಹಾ ಹಿಡಿದು ಎಲ್ಲಿ ಅತಿಥಿ ಗೃಹದಲ್ಲಿ ಕೂತಂಗೆ ಕೂತಿದ್ದಾರೆ. ಜೈಲು ಅತಿಥಿ ಗೃಹ ಅಂದರೆ ಗೊತ್ತಾಗ್ತಾ ಇಲ್ಲ, ರೆಸಾರ್ಟ್ನಲ್ಲಿ ಕೂತ್ಕೊಂಡ್ರೆ ಗೊತ್ತಾಗ್ತಾ ಇಲ್ಲ.
ರಿಸಾರ್ಟ್ ರಿಸಾರ್ಟಲ್ಲಿ ರಿಸಾರ್ಟಲ್ಲಿ ಹ್ಞೂ.
ಜೈಲು ಜೈಲಾಗಿರ್ಬೇಕು ವಿನ ಜೈಲಿಲ್ಲ. ನಾವು ಚೀಫ್ ಮಿನಿಸ್ಟರ್ ಕಂಡಾಗ ಅವರು ಖಂಡಿತವಾಗಿ ನಮ್ಗೆ ನ್ಯಾಯ ಸಿಗುತ್ತೆ, ನಾ ಪೊಲೀಸ್ನವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀನಿ, ನಿಮಗೆ ತಪ್ಪಿದ್ರೆ ಶಿಕ್ಷೆ ಆಗುತ್ತೆ ಅಂತ ಭರವಸೆ ಕೊಟ್ಟು ನಮಗೆ ಆತ್ಮಸ್ಥೈರ್ಯ ಹೇಳಿದ್ರು. ಪೊಲೀಸ್ ಅಧಿಕಾರಿ ಕಂಡಾಗ ಕೂಡ ಅವರು ಕೂಡ ನಮಗೆ ನ್ಯಾಯಯುತ ಶಿಕ್ಷೆ ಆಗುತ್ತೆ ಅಂತಂದರು. ಇಲ್ಲಿವರೆಗೂ ನ್ಯಾಯ ಪೊಲೀಸರು ನೋಡಿದಾಗ ನಮ್ಗೆ ಆ ನಮ್ಗೆ ನಂಬಿಕೆ ಭರವಸೆನೇ ಇತ್ತು. ಕೆಲವೆಲ್ಲ ಘಟನೆಗಳು ನೋಡಿದಾಗ ನ್ಯಾಯಾಂಗನೂ ಕೂಡ ನಮಗೆ ನ್ಯಾಯಯುತ, ನಾವು ಯಾರು ತಪ್ಪಿಸ್ರು ಅಂತ ನಾವು ಹೇಳ್ತೇವೆ, ಯಾರು ತಪ್ಪಿಸ್ತರು ಆಗಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ತನ್ನ ಮೂಲಕ ನನ್ನ ಮಗನಿಗೆ ಶಾಂತಿ ಸಿಗಬೇಕು. ಏಕೆಂದರೆ ನನ್ನ ಮಗನ ಕಳ್ಕೊಂಡದ್ದು ನನಗೆ ಗೊತ್ತು ಏನಂತ, ಅವ್ರಿಗೆ ಆರಾಮಾಗಿ ಕೂತ್ಕೊಂಡವ್ರಿಗೆ ಯಾರಿಗೆ ಗೊತ್ತಿರ್ತೈತೆ. ಇದು ನಿರ್ದಾಕ್ಷಿಣ್ಯವಾಗಿ ಸರ್ಕಾರ ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಅವ್ರಿಗೆ ಯಾವ ರೀತಿ ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ, ಅವ್ರಿಗೆ ಶಿಕ್ಷೆ ಅವರು ಕೊಡಬೇಕು. ಇದ್ರ ಮುಖಾಂತರ ನಾನು ಸರ್ಕಾರವನ್ನು ಘನಕ್ಕೆ ಸರ್ಕಾರನ ಕೈ ಮುಗಿದು ಕೇಳ್ಕೊಂತೀನಿ, ಅವರು ತಪ್ಪಿಸಿದ್ರು ಆಗಬಾರ್ದು. ಅದು ಸರ್ಕಾರ ಇಲ್ಲಿವರೆಗೂ ನಂಬಿಕೆ ಇಟ್ಕೊಂಡು ಜನ ಸರ್ಕಾರ ನಂಬಿದ್ದಾರೆ, ಪೊಲೀಸರು ನಂಬಿದ್ದಾರೆ. ನ್ಯಾಯ ನನ್ನ ಜೊತೆಗೆ ನಾನು ಇಡೀ ಕರ್ನಾಟಕನೇ ನನಗೆ ಸಹಕಾರ ಕೊಟ್ಟಿದೆ, ಸ್ಟ್ರೈಕ್ ಮಾಡಿದ್ದಾರೆ. ನಮ್ಮ ಮಗನನ್ನು ಸಾವಿಗೆ ನ್ಯಾಯಕ್ಕೆ ದೊರಕಿಸ್ಬೇಕಂತ ಎಲ್ಲರೂ ಒಕ್ಕರ್ಲಿಂದ ಇದು ಮಾಡಿದ್ದಾರೆ. ಅದನ್ನು ಸರ್ಕಾರ ಧಿಕ್ಕರಿಸಿದಿಲ್ಲ ಅಂತ ನನ್ನ ನಂಬಿಕೆ ಐತೆ. ಅದರಿಂದ ಸರ್ಕಾರ, ಚೀಫ್ ಮಿನಿಸ್ಟ್ರು ಇದ್ರ ಬಗ್ಗೆ ಸೂಕ್ತ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು.
ಗೃಹ ಮಂತ್ರಿಗಳು ಗೃಹ ಮಂತ್ರಿಗಳು ಗೃಹ ಮಂತ್ರಿಗಳು.
ಮುಂದೆ ಪ್ರ ಚೀಫ್ ಎಲ್ಲರಿಗೂ ನೋಡೋ ಸರ್ಕಾರ ಇರ್ಬೋದು, ಯಾವುದಿರ್ಬೋದು, ನನಗೆ ಮಾತಾಡೋಕೆ ಆಗ್ತಾಯಿಲ್ಲ. ಆದರೆ ಇದಂತೂ ಮಹಾ ನಮಗೆ ನೋವಾಗಿದೆ. ಮನೆ ಮನೆತನದನಿಗೆ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ವಿ ನಮ್ಮ ಮಗನ ಕಳ್ಕೊಂಡು. ಏನು ರೀ ಅವ್ರಿಗೆ ಚೈನೇ ಹೊಡಿತಿದ್ದಾರೆ. ನಮ್ಮ ದುಃಖ ಮಗನ ಕಂಡರಿಗೆ ಅವ್ರಿಗೆ ಯಾರ್ಯಾರು ಮನುಷ್ಯತ್ವ ಇದೆಯಾ ಅನ್ಸುತ್ತೆ. ನಾವು ಎಷ್ಟು ಇದರಲ್ಲಿ ದಿನ ಬೆಳಗಾದರೆ ಸೊಸೆ ಬಗ್ಗೆ ಎಷ್ಟು ನಮಗೆ ಸಂಕಟ ಆಗ್ತೈತೆ, ಅವಳ ಜೀವನ ಹೆಂಗೆ ನಾವು ಇದು ಮಾಡ್ಬೇಕಂತ. ಅಂಥದ್ರಲ್ಲಿ ಈ ಘಟನೆಗಳು ನಮ್ಮ ಕಣ್ಣೆದುರಿಗೆ ಬಂದರೆ ನಮ್ಗೆ ಎಷ್ಟು ಹೊಟ್ಟೆ ಉರಿಯೋಕ್ಕಿಲ್ಲ. ಅವರು ಜೈಲು.
ಈ ಫೋಟೋ ನೋಡಿದರೆ ನಮಗೊಂದು ಸ್ವಲ್ಪ ಶಾಕ್ ಅನ್ನಿಸ್ತಾ ಇದೆ, ಯಾಕೆ ಹೀಗಾಯಿತು? ಆದ್ದರಿಂದ ನಾವು ಏನಂತೀವಿ ಅಂತಂದರೆ, ಖಂಡಿತವಾಗ್ಲೂ ಇದು ಒಂದೊಮ್ಮೆ ಇದಾಗಿತ್ತು, ಈ ಒಂದು ಈ ಫೋಟೋದ ಘಟನೆ ಇದಾಗಿತ್ತು ಅಂತಂದರೆ ಅದನ್ನು ತನಿಖೆಯನ್ನು ಮಾಡಿ, ಆ ತನಿಖೆಯಲ್ಲಿ ಏನು ತಪ್ಪಿದೆ, ಎಲ್ಲಿ ತಪ್ಪಾಗಿದೆ, ಆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನಮ್ಮ ಒಕ್ಕೊರಲ ಆಗ್ರಹ ಆಗಿದೆ, ನಮ್ಮ ಆಗ್ರಹ ಆಗಿದೆ. ಆದ್ದರಿಂದ ದಯಮಾಡಿ ಈ ಒಂದು, ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಕಮಿಷನರಾಗಲಿ, ಪೊಲೀಸ್ ವ್ಯವಸ್ಥೆ ಆಗಲಿ, ಗೃಹ ಮಂತ್ರಿಗಳಾಗಲಿ, ಎಲ್ಲರನ್ನೂ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ನಾಗಿರಲಿ, ಎಲ್ಲರನ್ನೂ ನಾವು ಭೇಟಿ ಮಾಡಿದಾಗ ಅವರೆಲ್ಲರೂ ಒಂದೇ ಮಾತು ಹೇಳಿದ್ದು, ಇಲ್ಲ ನಿಮ್ಮ ನಿಮ್ಮ ಇದಕ್ಕೆ ನ್ಯಾಯ ಸಿಕ್ಕೇ ಸಿಗ್ತದೆ, ನಿಮ್ಮ ಮಗನ ನಿಮ್ಮ ಹುಡುಗನ ಸಾವಿಗೆ ನ್ಯಾಯ ಸಿಕ್ಕೇ ಸಿಗ್ತದೆ ಅನ್ನುವಂಥ ಭರವಸೆಯನ್ನು ಹೇಳಿದ್ರು. ಆ ಭರವಸೆ ನಮ್ಗೆ ಇನ್ನೂ ಇದೆ.
ಜೈಲಲ್ಲಿ ದರ್ಶನ್ಗೆ ರಾಜಾತಿಥ್ಯ ಕೊಟ್ಟ ಫೋಟೋ ವೈರಲ್ ಆಗಿರೋದ್ರ ಬಗ್ಗೆ ಆರೋಪಿ ಅನುಕುಮಾರ್ ತಾಯಿ ಜಯಮ್ಮ ಮಾತನಾಡಿದ್ದಾರೆ. ನಮ್ಮ ಮಗನನ್ನ ಬಿಡಿಸಿಕೊಂಡು ಬರೋಕೆ ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲ, ನಮ್ಮಲ್ಲಿ ದುಡ್ಡಿಲ್ಲ, ನಮ್ಗೇನು ಹೊಲ ಇದೆಯಾ, ಇರುವುದೊಂದು ಗುಡಿಸಲು, ಮಗ darshan ಜೊತೆ ಹೋಗಿದ್ದಾನೆ, ಹಾಗಾಗಿ ಅವರೇ ರಿಲೀಸ್ ಮಾಡಿಸಬೇಕು ಅಂತ ಜಯಮ್ಮ ಹೇಳಿದ್ದಾರೆ.
ಅದೇ ನಮ್ಮ ಅಭಿಪ್ರಾಯ ಏನು ಅಂದರೆ, ನಮ್ಮ ಕೈಲಿ ಏನು ಶಕ್ತಿ ಇಲ್ಲ ಬಿಡಿಸ್ಕೊಂಬರೋಕ್ಕೆ. ಮತ್ತು ಅವ್ರ ಪರವಾಗಿ ಹೋಗಿದ್ದೇನಲ್ಲ, ಮತ್ತು ಅವರು ಎಲ್ಪ್ ಮಾಡ್ಬೇಕು ಅಂತ ನಾವು ಇದನ್ನ ಮಾಡ್ತೀವಪ್ಪ.
ಹ್ಮ್
ಏನು ಮಾಡ್ಬೇಕು ಅದಕ್ಕೆ? ನಮ್ಮ ಹತ್ರ ಅಷ್ಟೊಂದು ದುಡ್ಡು ಕೊಟ್ಟು ಬಿಡಿಸ್ಕೊಂಬರೋ ಶಕ್ತಿ ಐತಾ?
ಹ್ಮ್
ಎರಡು ತಿಂಗ್ಳಾತು ನನ್ನ ಮಗ ಹೋಗಿ, ದುಡಿಮೆ ಮಾಡೋ ಮಕ್ಳು ಹೋಗಿ ಅಲ್ಲಿ ಕುಂತಿದ್ದಾವೆ. ನಾವೇನು ಮಾಡ್ಬೇಕು ಹೇಳ್ರಿ?
darshan ಅವ್ರಿಗೆ ಜೈಲಲ್ಲಿ ಇದ್ರು ಕೂಡ ಎಲ್ಲಾ ವ್ಯವಸ್ಥೆನೂ ಸಿಗ್ತಾ ಇದೆ.
ಅವ್ರಿಗೆ ಸಿಗ್ತೈತಪ್ಪ, ನಮ್ಮ ಮಕ್ಳು ಬಡವ್ರ ಮಕ್ಳಿಗೆ ಏನು ಸಿಗ್ತೈತೆ ಹೇಳು? ಅನ್ಭವಿಸ್ತಿದ್ದಾವೆ.
ಹ್ಮ್ ಇದ್ರ ಬಗ್ಗೆ
ಹೆಂಗ ಮಾಡ್ಕೊಂಡು ತಿನ್ನೋ ಹೋಗಿ ಅಲ್ಲಿ ಕುಂತಿದ್ದಾರಲ್ಲ ಒಂದು ಸ್ವಲ್ಪ. ಮತ್ತು ಅವರೇ ಎಲ್ಪ್ ಮಾಡ್ಬೇಕು. ನಮ್ಮಿದು ಕೈಲಾಗ್ಲಿಲ್ದ್ರೆ ನಾವು ಏನು ಮಾಡೋಣ ಹೇಳಪ್ಪ? ನಮ್ದೇನು ಹೊಲ ಇತ್ತಾ? ಇರೋದಿಷ್ಟು ಗುಡಿಸ್ಲು ಮನೆ ಒಂದು ಐತೆ ನಮ್ದು.
ಈ.
ಕೂಲಿ ಮಾಡ್ಕೊಂಡು ತಿನ್ನೋರು ನಾವು ಏನು ಬಿಡ್ಸೋದು? ನಮ್ಮ ಹುಡುಗ್ರು ಎರಡು ಮೂರು ಪಟ್ಟು ಹೋಗಿ ಹೋಗಿ ನೋಡ್ಕೊಂಬರ್ತವೆ. ದುಡಿಯೋ ಮಕ್ಳು ಇಲ್ಲಿ ತಂದು ಕೂಡಾಕಿದೀವಲ್ಲ ಅಂತ ಅವ್ರಿಗೆ ಇರ್ಬೇಕು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.